ಸಾಮಾಜಿಕ ನ್ಯಾಯದ ಹಾಗೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಎಸ್‌ಡಿಪಿಐ ವತಿಯಿಂದ ಬೆಳಗಾವಿ ಚಲೋ ಹಾಗೆ ಅಂಬೇಡ್ಕರ್ ಜಾಥಾವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಮೈಸೂರಿನಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸಿ ಎಸ್‌ಡಿಪಿಐ ರಾಜ್ಯಾಧ್ಯಕ್ಷ ಅಬ್ದುಲ್ ಮಜೀದ್ ಮಾಹಿತಿ ನೀಡಿದರು. ಉಡುಪಿಯಲ್ಲಿ ನಾಳೆ ಜಾಥಾಗೆ ಚಾಲನೆ ನೀಡಲಾಗುವುದು. ಡಿಸೆಂಬರ್ 16ರಂದು ಬೆಳಗಾವಿ ಸುವರ್ಣಸೌಧಕ್ಕೆ ತಲುಪಲಿದೆ ಅಂತ ತಿಳಿಸಿದರು. 2023ರಲ್ಲಿ ಸಂಪೂರ್ಣ ಬಹುಮತ ಬಂದ ಕಾಂಗ್ರೆಸ್ ಸರ್ಕಾರ ಚುನಾವಣೆ ವೇಳೆ ಕೊಟ್ಟ ಆಶ್ವಾಸನೆಗಳನ್ನು ಈಡೇರಿಸುವಲ್ಲಿ ವಿಫಲವಾಗಿದೆ. ಪಂಚ ಗ್ಯಾರಂಟಿಗಳನ್ನು ಬಿಟ್ಟರೆ ಉಳಿದ ವಿಚಾರಗಳನ್ನು ಕಡೆಗಣಿಸಿದೆ. ಕಾಂಗ್ರೆಸ್ಗೆ ಪ್ರಮುಖ ವೋಟ್ ಬ್ಯಾಂಕ್ ಎಂದರೆ ಅದು ಅಹಿಂದ ವರ್ಗ. ಪರಿಶಿಷ್ಟ ಜಾತಿಯಲ್ಲಿರುವ ಒಳ ಮೀಸಲಾತಿ ಹೋರಾಟ ಹಿಂದಿನಿಂದಲೂ ಇದೆ. ಸದಾಶಿವ ಆಯೋಗ ವರದಿಯಂತೆ ಒಳ ಮೀಸಲಾತಿ ಜಾರಿ ಮಾಡಬೇಕು. ಇಷ್ಟು ದಿನ ಕಳೆದರೂ ಮೀಸಲಾತಿ ಜಾರಿಗೊಳಿಸಿಲ್ಲ. ಕಾಂತರಾಜ್ ಆಯೋಗ ವರದಿ ಜಾರಿಗೊಳಿಸಬೇಕು ಅಂತ ಆಗ್ರಹಿಸಿದ್ರು.
ಏರು ಈ ಕಾಂಗ್ರೆಸ್ಗೆ ಮತ ನೀಡುವವರು ಯಾರು ಮೇಜರ್ ಆಗಿ, ಅಥವಾ ಕಾಂಗ್ರೆಸ್ನ ವೋಟ್ ಬ್ಯಾಂಕ್ ಯಾರು ಅಂತ ಹೇಳಿ ನೋಡಿದ್ರೆ, ಮೇಜರ್ ಆಗಿ ಇವರ ವೋಟ್ ಬ್ಯಾಂಕ್ ಅಲ್ಪಸಂಖ್ಯಾತರು, ದಲಿತರು ಮತ್ತು ಹಿಂದುಳಿದವರು ಮೇಜರ್. ಅದರಲ್ಲೂ ವಿಶೇಷವಾಗಿ ಕಳೆದ ಚುನಾವಣೆಯಲ್ಲಿ ಅಲ್ಪಸಂಖ್ಯಾತರು, ಅದರಲ್ಲೂ ಮುಸಲ್ಮಾನರು ಸರಿಸುಮಾರು 92% ಮತಗಳನ್ನು ಕೊಟ್ಟಿದ್ದಾರೆ. ಅಂದರೆ ಒಟ್ಟು 1 ಕೋಟಿ ಜನಸಂಖ್ಯೆ ಇರುವಂತಹ ಅಲ್ಪಸಂಖ್ಯಾತರು, ಅದರ ಮೈನಾರಿಟಿ ಮುಸಲ್ಮಾನರು 70 ಲಕ್ಷ ಮತದಾರರಿದ್ದಾರೆ. 55 ಲಕ್ಷ ಮತ ಚಲಾವಣೆ ಆಗಿದೆ. ಅದರಲ್ಲಿ 50 ಲಕ್ಷ ಮತಗಳನ್ನು ಕೊಟ್ಟಿರುವಂಥದ್ದು ಕಾಂಗ್ರೆಸ್ಗೆ. ಅಂದರೆ ಕಾಂಗ್ರೆಸ್ ಪಡೆದಂತಹ ಒಟ್ಟು 1 ಕೋಟಿ 67 ಲಕ್ಷ ಏನು ಮತ ಇದೆ ಅಂದರೆ, ಕಾಂಗ್ರೆಸ್ ಪಡೆದಂಥ ಒಟ್ಟು ಮತದಲ್ಲಿ 30% ವೋಟ್ ಏನಿದೆ ಅದು ಮುಸಲ್ಮಾನರದು. ಅದೇ ರೀತಿ ಅದು ಬಿಟ್ಟರೆ ಮೇಜರ್ ಆಗಿ ಮತವನ್ನು ಕೊಟ್ಟಿದ್ದು ದಲಿತ ಸಮುದಾಯ, SC ST ಸಮುದಾಯಗಳು, ಹಿಂದುಳಿದ ವರ್ಗಗಳು, ಅದರಲ್ಲೂ ವಿಶೇಷವಾಗಿ ಕುರುಬ ಸಮುದಾಯ. ಈ ರೀತಿ ಇವರಿಗೆ ಬಲಾಢ್ಯವಾಗಿ ಇವರು 136 ಸೀಟ್ ಬಂದು ಗೆದ್ದರು. ಗೆದ್ದ ನಂತರ ಇವರು ವಾಗ್ದಾನ ಮಾಡಿದಂತಹ ವಿಚಾರಗಳಲ್ಲಿ ಮೇಜರ್ ಆಗಿ ಪರಿಶಿಷ್ಟ ಜಾತಿಯಲ್ಲಿರುವಂತಹ ಅಸ್ಪೃಶ್ಯರಿಗೆ ಒಳ ಮೀಸಲಾತಿ ಅನ್ನುವಂಥ ಏನು ಕೂಗೇನಿದೆ ಅದು 30 ವರ್ಷದ ಹೋರಾಟ. ಅದು ಕರ್ನಾಟಕ ರಾಜ್ಯದಲ್ಲಿ ಈ ಒಳ ಮೀಸಲಾತಿಯನ್ನ ಜಾರಿಗೆ ಮಾಡಬೇಕು ಅನ್ನೋಂಥ ಕಾರಣಕ್ಕೆ ಸದಾಶಿವ ಆಯೋಗವನ್ನು ನೇಮಕ ಮಾಡ್ತಾರೆ. ಸದಾಶಿವ ಆಯೋಗ ಪೂರ್ಣ ಅಂಕಿಅಂಶಗಳೊಂದಿಗೆ ಒಂದು ವರದಿಯನ್ನು ಕೂಡ ಕೊಡ್ತದೆ. ಈ ವರದಿಯ ಅನ್ವಯ ಒಳ ಮೀಸಲಾತಿಯನ್ನ ಜಾರಿ ಮಾಡಬೇಕು.
ಆ ನಂತರ ಇವರು ಕೋರ್ಟ್ಗೆ ಅದರಲ್ಲಿ ಅನುಮತಿ ಸಿಗೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಸುಪ್ರೀಂ ಕೋರ್ಟ್ ಬಹಳ ಸ್ಪಷ್ಟವಾಗಿ ನಿರ್ದೇಶನ ಕೊಡ್ತು, ಒಳ ಮೀಸಲಾತಿಯನ್ನ ರಾಜ್ಯ ಸರ್ಕಾರಗಳು ಜಾರಿಗೊಳಿಸಬಹುದು ಅಂತ ಹೇಳಿ ಸ್ಪಷ್ಟವಾದಂತಹ ನಿರ್ದೇಶನವನ್ನ ಕೊಡ್ತು. ಇಲ್ಲಿ ಒಂದು ಕೋರ್ಟ್ನ ವಿಷಯದಲ್ಲಿ ಯಾವುದೇ ಆತಂಕವಾಗ್ಲಿ ಏನಿಲ್ಲ, ಸುಪ್ರೀಂ ಕೋರ್ಟೇ ಡೈರೆಕ್ಷನ್ ಕೊಟ್ಟಿದೆ ಒಳ ಮೀಸಲಾತಿ ಕೊಡಿ ಅಂತೇಳಿ. ಇನ್ನು ಕೊಡೋದು ಹೇಗೆ ಅನ್ನೋ ಕಾರಣಕ್ಕೆ ಸದಾಶಿವ ಆಯೋಗದ ವೈಜ್ಞಾನಿಕವಾದಂಥ ಒಂದು ವರದಿ ನಿಮ್ಮ ಕೈಯಲ್ಲಿದೆ, ನೀವೀಗ ಜಾರಿ ಮಾಡಬೇಕು. ಆದರೆ ಈ 18 ತಿಂಗಳಿಂದ ಇದನ್ನ ಜಾರಿ ಮಾಡುವ ಒಂದು ಸೀರಿಯಸ್ ಆದಂಥದ್ದು ಆಗ್ತಾ ಇಲ್ಲ. ಏನಾದ್ರೂ ಈ ವಿಷಯ ಬಂದಾಗ ನಾವು ಆಯೋಗ ಇನ್ನೊಂದು ಯಾವುದೋ ಒಂದು ಆಯೋಗ ನೇಮಕ ಮಾಡೋದು ಅಂದ್ರೆ ಕಾಲಹರಣ. ಈ ಒಂದು ಆಯೋಗ ಒಂದು ಏನೋ ನೇಮಕ ಮಾಡಿದ್ದಾರೆ, ಬಹುಶಃ ನಾಗಮೋಹನ್ ದಾಸ್ ಅವ್ರ ಒಂದು ನೇತೃತ್ವದಲ್ಲಿ. ಇದೆಲ್ಲ ಕಾಲಹರಣ. ನಿಮ್ಮ ಹತ್ರ ವೈಜ್ಞಾನಿಕವಾದಂತಹ ಜಸ್ಟಿಸ್ ಸದಾಶಿವ ಆಯೋಗದ ವರದಿ ಇರಬೇಕಾದ್ರೆ ನೀವು ಯಾಕೆ ಮೀನಾಮೇಷ ಎಣಿಸ್ಬೇಕು? ನೀವು ಜಾರಿಗೊಳಿಸ್ಬೇಕು. ಈ ರೀತಿ ಕಾಲಹರಣ ಮಾಡುವಂಥದ್ದು, ಯೂ ಟರ್ನ್ ಹೊಡೆಯುವಂಥದ್ದು.